ಹಲಸಳ್ಳಿಯ ಸುಗ್ಗಲಮ್ಮ ದೇವಿ ದೇವಾಲಯದಲ್ಲಿ ಪಟೇಲ್ ಕೆಂಪಣ್ಣನವರ ಕುಟುಂಬ ಮತ್ತು ಗ್ರಾಮಸ್ಥರಿಂದ ಶರನ್ನವರಾತ್ರಿ ಪೂಜಾ ಉತ್ಸವ ಸಂಪನ್ನ. ದಸರಾ ಎಂದರೆ ನಾಡ ಹಬ್ಬ. ಶಕ್ತಿ ದೇವತೆಗಳು ದುಷ್ಟ ಶಕ್ತಿಯನ್ನ ಸಂಹಾರ ಮಾಡಿ ವಿಜಯವನ್ನು ಆಚರಿಸಿದ ಸಂಕೇತವಾಗಿ ಶರನ್ನವರಾತ್ರಿ, ವಿಜಯದಶಮಿ, ಆಯುಧ ಪೂಜೆ ಎಂದೆಲ್ಲ ಕರೆದು ವಿಶಿಷ್ಟ ಆಚರಣೆಗಳಿಂದ ಪೂಜೆಗಳನ್ನು ಸಲ್ಲಿಸುತ್ತಾರೆ. ಅದರಂತೆಯೇ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ಮುಗಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹಲಸಳ್ಳಿ ಗ್ರಾಮದಲ್ಲಿರುವ ಶ್ರೀ ಸುಗ್ಗಲಮ್ಮ ದೇವಿ ದೇವಾಲಯದಲ್ಲಿ ಪಟೇಲ್ ಕೆಂಪಣ್ಣನವರ ಕುಟುಂಬದವರು ಹಾಗೂ ಗ್ರಾಮಸ್ಥರು ಶರನ್ನವರಾತ್ರಿಯ ಪ್ರಥಮ ದಿನದ ವಿಶೇಷ ಪೂಜೆಯನ್ನು ಸಲ್ಲಿಸಿ ತೀರ್ಥ ಪ್ರಸಾದ ಮಹಾ ಮಂಗಳಾರತಿಯನ್ನು ನೀಡಿ ಭಕ್ತಾದಿಗಳಿಗೆ ಅನ್ನದಾನವನ್ನು ಕೂಡ ಏರ್ಪಡಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪ್ರಧಾನ ಅರ್ಚಕರಾದ ಹರಿಪ್ರಸಾದ್ ಬಾಬುರವರು ಮಾತನಾಡಿ, ಶಕ್ತಿ ದೇವತೆಗಳ ಆರಾಧನೆಯಿಂದ ಗ್ರಾಮದಲ್ಲಿರುವ ದುಷ್ಟಶಕ್ತಿಗಳು ನಿವಾರಣೆಯಾಗಿ ಗ್ರಾಮಕ್ಕೆ ಶ್ರೇಯಸ್ಸು, ಯಶಸ್ಸು, ಲಾಭ ಲಭಿಸುತ್ತದೆ. ಆ ನಿಟ್ಟಿನಲ್ಲಿ ಇಂದು ಸುಗ್ಗಲಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸಲಾಗಿದ್ದು, ತಾಯಿಯ ಆಶೀರ್ವಾದ ಎಲ್ಲರಿಗೂ ಲಭಿಸಲಿ. ಪ್ರತಿನಿತ್ಯ ಕೂಡ ಇದೇ ರೀತಿಯಾಗಿ ಗ್ರಾಮದಲ್ಲಿ ಒಂಬತ್ತು ದಿನಗಳ ಕಾಲ ವಿಶೇಷ ಪೂಜೆ, ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಇದ್ದು, ಗ್ರಾಮಸ್ಥರು ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಂದಿದ್ದಾರೆ.
ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಓಂ ದುಂ ದುರ್ಗಾಯೇ ನಮಃ. ಹಲಸಳ್ಳಿ ಗ್ರಾಮದ ಗ್ರಾಮದಲ್ಲಿ ವಿಶೇಷವಾಗಿ ನವರಾತ್ರಿ ಪ್ರಯುಕ್ತ ಗ್ರಾಮ ದೇವತೆ ಆಗಿರ್ತಕ್ಕಂಥ ಅನಾದಿ ಕಾಲದಿಂದ ನೆಲೆಸಿರ್ತಕ್ಕಂಥ ತಾಯಿ ಮಹಾಕಾಳಿ, ಮಹಾಸರಸ್ವತಿ, ಮಹಾದುರ್ಗಿ ತ್ರಿಶಕ್ತಿ ಸಂಭೂತಲಾಗಿರ್ತಕ್ಕಂಥ ಸುಗ್ಗಲಮ್ಮ ದೇವಿ ದೇವಾಲಯದಲ್ಲಿ ನವರಾತ್ರಿ ಪ್ರಯುಕ್ತವಾಗಿ ಒಂಬತ್ತು ರಾತ್ರಿಗಳು ಸಹ ವಿಶೇಷವಾಗಿ ಪೂಜಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಹಾಗಾಗಿ ಎಲ್ಲ ಗ್ರಾಮಸ್ಥರು, ಸುತ್ತಮುತ್ತಲ ಭಕ್ತಾದಿಗಳು ಸಹ ಸುಗ್ಗಲಮ್ಮ ದೇವಿ ದೇವಾಲಯ ಬಳಿ ಬಂದು ಈ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ದೇವಿಯ ಆಶೀರ್ವಾದ ಅನುಗ್ರಹವನ್ನ ನಾವೆಲ್ಲ ಪಡ್ಕೋಬೇಕು. ವಿಶೇಷವಾಗಿ ಶಕ್ತಿ ಹೊಂದಿರತಕ್ಕಂಥ ಈ ಒಂದು ಒಂಬತ್ತು ರಾತ್ರಿಗಳಲ್ಲಿ ನಾವೇನು ಎಷ್ಟು ಶ್ರದ್ಧಾ ಭಕ್ತಿಯಿಂದ ಆ ದೇವಿಯನ್ನ ಸಂಕಲ್ಪ ಮಾಡಿ ಪೂಜೆ ಮಾಡ್ತೀವೋ ಆ ತಾಯಿಯ ಆಶೀರ್ವಾದ ನಮ್ಮೆಲ್ಲರಿಗೂ ಸಿಗುತ್ತೆ. ಹಾಗಾಗಿ ನಮ್ಮೆಲ್ಲ ಹಲಸಳ್ಳಿ ಗ್ರಾಮಸ್ಥರು, ಭಕ್ತಾದಿಗಳು ಸಕಾಲಕ್ಕೆ ಪ್ರತಿನಿತ್ಯ ರಾತ್ರಿ ಏಳು ಮೂವತ್ತರಿಂದ ಎಂಟು ಮೂವತ್ತರ ವರೆಗೆ ಪೂಜೆ ಇರುತ್ತೆ, ಈ ಅನ್ನದಾನ ಇರುತ್ತೆ, ಸೇವೆ ಇರುತ್ತೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಸಹ ಬಂದು ಸಕಾಲಕ್ಕೆ ಬಂದು ಆ ದೇವಿಯ ಆಶೀರ್ವಾದವನ್ನು ಪಡೆದು ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಬೇಕಾಗಿ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಪ್ರತಿನಿತ್ಯವೂ ಸಹ ಪೂಜೆ ಇರುತ್ತೆ. ಈ ದಿನದ ಪೂಜಾ ಸೇವಾಕರ್ತರು ಲೇಟ್ ಪಟೇಲ್ ಕೆಂಪಣ್ಣನವರ ಕುಟುಂಬದವರು, ಅದೇ ರೀತಿ ದೇವಸ್ಥಾನ ಧರ್ಮಕರ್ತರು ಇವತ್ತು ಪೂಜೆ ಕಾರ್ಯಕ್ರಮ ಮಾಡಿದ್ದಾರೆ. ಹಾಗಾಗಿ ಪ್ರತಿನಿತ್ಯವೂ ಕೂಡ ಒಬ್ಬ ಸೇವಾಕರ್ತರಿಂದ ಪೂಜೆ ಇರುತ್ತೆ, ಪ್ರತಿನಿತ್ಯ ಒಂದು ಅಲಂಕಾರ ಇರುತ್ತೆ, ಪ್ರತಿನಿತ್ಯ ಒಂದು ನೈವೇದ್ಯ ಇರುತ್ತೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಸಹಕರಿಸಬೇಕಾಗಿ ವಿನಂತಿ. ಹರಿ ಓಂ ಸ್ವಸ್ತಿ.